श्रीकृष्णाष्टकं ई श्लोकमतु अदर भावळियोण अथ श्रीकृष्णाष्टकं वसुदेवसुतं देवं कंसचाणोरमर्द्धनं देवकी परमानन्दं कृष्णं वन्दे जगद्गुरुं वसुदेवर ಸದಾ ದೇವಕಿಗೆ ಪರಮಾನಂದವನ್ನು ಕೊಡುವ ಕಂಸ ಚಾಣೂರರನ್ನು ನಾಶ ಮಾಡಿದ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ಅತಸಿ ಪುಷ್ಪ ಸಂಕಾಶಂ ಹಾರನೂ ಪುರಶೋಭಿತ ಕಂಕಣಕೇಯೂರಂ ಕೃಷ್ಣಂ ವಂದೇ ಜಗದ್ಗುರುಂ ಅತಸಿ ಪುಷ್ಪದಂತಿರುವ ಹಾರ ಗೆಜ್ಜೆಗಳಿಂದ ಅಲಂಕೃತನಾದ ರತ್ನಗಳಿಂದ ಕೂಡಿದ ಬಳೆಗಳನ್ನು ಎರಡೂ ಭುಜಗಳಲ್ಲಿ ಹೊಂದಿರುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ಕುಟಿಲಾಲಕ ಸಂಯುಕ್ತಂ ಪೂರ್ಣ ಚಂದ್ರ ನಿಭಾನನಂ ಕೃಷ್ಣಂ ವಂದೇ ಜಗದ್ಗುರುಂ ಗುಂಗುರು ಕೂದಲಗಳು ಮುಖದ ಸುತ್ತ ಉಂಗುರುಗಳಂತೆ ಇರುವ ഓലെളിരുവ മുഖവും പൂർണചന്ദ്രനത്തെ കാത്തിയുത വാദ ജഗത്തു കൃഷ്ണനിക നമസുവെനോ മന്ദാരധ സംയുക്തം ചാരുഹാസം ചതുർഭുജം ബർഹി പിടാംഗം കൃഷ്ണം വന്നേ ജഗദ്ഗുരും ಮಂದಾರ ಪುಷ್ಪದಂತೆ ಸುಗಂಧಭರಿತನಾದ ಸಂತಸವನ್ನು ತರುವ ನಗುವಿರುವ ನಾಲ್ಕು ಭುಜಗಳಿರುವ ನವಿಲಿನ ಗರಿಯನ್ನು ಕಿರೀಟದ ಮೇಲೆ ಧರಿಸಿರುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆ ಫುಲ್ಲ ಪದ್ಮ ಪತ್ರಾಕ್ಷಂ ಮೂತ ಸನ್ನಿಭಂ ಯಾದವಾ ಶಿರೋರತ್ನಂ ಕೃಷ್ಣಂ ವಂದೇ ಜಗದ್ಗುರುಂ ಪೂರ್ಣವಾಗಿ ಅರಳಿರುವ ಕಮಲದಂತೆ ಕಣ್ಣುಗಳಿರುವ ನೀಲಿಯ ಮೋಡಗಳನ್ನು ಹೋಲುವ ಯಾದವ ವಂಶದ ಕಿರೀಟ ರತ್ನದಂತಿರುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ರುಕ್ಮಿಣಿ ಕೇಳಿ ಸಂಯುಕ್ತ ಪೀತಾಂಬರ ಸುಶೋಭಿತ ಅವಾಪ್ತ ತುಲಸಿ ಗಂಧಂ ಕೃಷ್ಣಂ ವಂದೇ ಜಗದ್ಗುರುಂ ರುಕ್ಮಿಣಿಯನ್ನು ಸದಾ ಪ್ರೀತಿಸುತ್ತಾ ಜೊತೆಗಿರುವ ಪೀತಾಂಬರವನ್ನು ಧರಿಸಿರುವ ತುಳಸಿಯ ಲೇಪನ ಮಾಡಿಕೊಳ್ಳುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ಗೋಪಿಕಾನಾಂ ನಾಂ ಕುಂಕುಮಾಂಕಿತ ವಕ್ಷಸಂ ಶ್ರೀನಿಕೇತಂ ಮಹೇಶ್ವಾಸಂ ಕೃಷ್ಣಂ ವಂದೇ ಜಗದ್ಗುರುಂ ಗೋಪಿಕೆಯರಿಗೆ ಪ್ರಿಯನಾದ ಹೃದಯ ಭಾಗದಲ್ಲಿ ಕುಂಕುಮದ ಗುರುತಿರುವ ಎಲ್ಲ ಸೌಭಾಗ್ಯಗಳಿಗೂ ಕಾರಣನಾದ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ಶ್ರೀವತ್ಸಾಂಕಂ ಮಹೋರಸ್ಕಂ ವನಮಾಲ ಶಂಕಚಕ್ರಧರಂ ದೇವಂ ಕೃಷ್ಣಂ ವಂದೇ ಜಗದ್ಗುರುಂ ಲಕ್ಷ್ಮಿಯನ್ನು ಹೃದಯದಲ್ಲಿ ಧರಿಸಿರುವ ಮಂಗಳಕರನಾದ ಹೂಮಾಲೆಯಿಂದ ರಾರಾಜಿಸುವ ಶಂಖಚಕ್ರಗಳನ್ನು ಧರಿಸಿದ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ಕೃಷ್ಣಾಷ್ಟಕಮಿದಂ ಪುಣ್ಯಂ ಪ್ರಾತರುತ್ಥಾಯ ಪಠೇತ್ ಕೋಟಿ ಜನ್ಮ ಕೃತ ಪಾಪಂ ಸ್ಮರಣೇನ ವಿನಶ್ಯತಿ ಈ ಪವಿತ್ರವಾದ ಕೃಷ್ಣಾಷ್ಟಕವನ್ನು ಪ್ರಾತಃ ಕಾಲದಲ್ಲಿ ಸದಾ ಪಠಿಸಿ ಭಕ್ತಿಯಿಂದ ಸ್ಮರಿಸುವವನ ಜನ್ಮಾಂತರದ ಕೋಟಿ ಪಾಪಗಳು ನಾಶವಾಗುತ್ತದೆ ಇತಿ ಶ್ರೀಕೃಷ್ಣಾಷ್ಟಕಂ ಸಂಪೂರ್ಣ ಶ್ರೀಕೃಷ್ಣಾರ್ಪಣಮಸ್ತು